ಹಂಪ್ಸ್, ರೋಡ್ ಹಂಪ್ಸನ್ನು ಅವೈಜ್ಞಾನಿಕವಾಗಿ ಏಕಾಏಕಿ ಯಾರಿಗೂ ಗೊತ್ತಿಲ್ಲ. ಇಲ್ಲಿ ಕೇಳಿದ್ರೆ ಪೊಲೀಸವ್ರು ಕೇಳಿದ್ರೆ ನಾವು ಪರ್ಮಿಷನ್ ಕೊಟ್ಟಿಲ್ಲ ಅಂತಂದರೆ. ಅಭಿವೃದ್ಧಿ ಆದಮೇಲೆ ಇವತ್ತವರೆಗೂ ಒಂದು ಸಣ್ಣ ಆಕ್ಸಿಡೆಂಟು ಸಹ ಆಗಿರಲಿಲ್ಲ. ಅದಾದ ನಂತರದಲ್ಲಿ ಯಾವ ಇನ್ಫ್ಲೂಯೆನ್ಸಲ್ಲಿ ಆಯಿತೋ ಗೊತ್ತಿಲ್ಲ, ಈ ಥರ ಬ್ಯಾರಿಕೇಡ್ಗಳನ್ನ ಹಾಕಿದ್ರು ಸ್ವಲ್ಪ ದಿನದಿಂದ. ಮೊನ್ನೆ ಡಿವೈಡ್ರನ್ನ ಈ ಥರ ಡಿವೈಡ್ರನ್ನು ಸಹ ಹಾಕಿದ್ರು. ಡಿವೈಡ್ರ್ ಅವಶ್ಯಕತೆಯೂ ಸಹ ಇರಲಿಲ್ಲ ಅಲ್ಲಿ. ನಗರ ಪಾಲಿಕೆಯಲ್ಲಿ ಯಾರ ಇನ್ಫ್ಲೂಯೆನ್ಸ್ಗೋಸ್ಕರ ಯಾರ ರಕ್ಷಣೆಗೋಸ್ಕರ ಮಾಡಿದ್ರು ಗೊತ್ತಿಲ್ಲ. ಇವತ್ತು ಮೂರು ಪ್ರಾಣಗಳು ಹೋಗಿದೆ. ಇವತ್ತು ಏನು ಕುಕ್ರಳ್ಳಿ ಕೆರೆ ಮುಖ್ಯ ರಸ್ತೆ ಇದು ಬಂದು ಬೋಗಾದಿಯ ಸೇರ್ಪಡೆ ಆಗುವಂಥದ್ದು. ಇಲ್ಲಿಂದ ಗ್ರಾಮಾಂತರಕ್ಕೂ ಸಹ ಹೋಗ್ತದೆ. ವಿಜಯನಗರ ನಾಲ್ಕನೇ ಹಂತ, ಮೂರನೇ ಹಂತ ಈ ಭಾಗಗಳಿಗೆ, ಮತ್ತು ಗೋ ನಮ್ಮ ಗಂಗೋತ್ರಿ ಬಡಾವಣೆ, ಹಾಗೆಯೇ ಈ ಕಡೆ ನಮ್ಮ ದಟ್ಕಳ್ಳಿ ಜೆ ಸಿ ಕಾಲೇಜು ಈ ಕಡೆ ರಸ್ತೆಯಲ್ಲಿ ಇಲ್ಲಿ ಓಡಾಡ್ತಾರೆ. ದಿನ ಸಾವಿರಾರು ಸಾವಿರಾರು ಲಕ್ಷ ಓಡಾಡ್ಬೋದು, ಅಷ್ಟು ವೆಹಿಕಲ್ ಓಡಾಡುವಂಥ ಜಾಗ. ಕಳೆದ ಬಾರಿ ನರೇಂದ್ರ ಮೋದಿಯವರು ಬಂದಂಥ ಸಂದರ್ಭದಲ್ಲಿ ಮೂರು ಕೋಟಿ ರೂಪಾಯಿ ದುಡ್ಡನ್ನು ಕೊಟ್ಟು ಈ ರಸ್ತೆಯನ್ನು ಅಭಿವೃದ್ಧಿ ಮಾಡಿದ್ರು. ಅಭಿವೃದ್ಧಿ ಆದಮೇಲೆ ಇವತ್ತವರೆಗೂ ಒಂದು ಸಣ್ಣ ಆಕ್ಸಿಡೆಂಟು ಸಹ ಆಗಿರಲಿಲ್ಲ. ಅದಾದ ನಂತರದಲ್ಲಿ ಯಾವ ಇನ್ಫ್ಲೂಯೆನ್ಸಲ್ಲಿ ಆಯಿತೋ ಗೊತ್ತಿಲ್ಲ, ಈ ಥರ ಬ್ಯಾರಿಕೇಡ್ಗಳನ್ನ ಹಾಕಿದ್ರು ಸ್ವಲ್ಪ ದಿನದಿಂದ. ಮೊನ್ನೆ ಡಿವೈಡ್ರನ್ನ ಈ ಥರ ಡಿವೈಡ್ರನ್ನು ಸಹ ಹಾಕಿದ್ರು. ಡಿವೈಡ್ರ್ ಅವಶ್ಯಕತೆಯೂ ಸಹ ಇರಲಿಲ್ಲ ಅಲ್ಲಿ. ಅದು ಯಾರು ಇನ್ಫ್ಲೂಯೆನ್ಸಲ್ಲಿ ಹಾಕಿದ್ರೋ ಗೊತ್ತಿಲ್ಲ ನನಗೆ. ಅದಾದ ನಂತರದಲ್ಲಿ ಈ ಒಂದು ಏನು ಹಂಪ್ಸ್, ರೋಡ್ ಹಂಪ್ಸನ್ನು ಅವೈಜ್ಞಾನಿಕವಾಗಿ ಏಕಾಏಕಿ ಯಾರಿಗೂ ಗೊತ್ತಿಲ್ಲ. ಇಲ್ಲಿ ಕೇಳಿದ್ರೆ ಪೊಲೀಸವ್ರು ಕೇಳಿದ್ರೆ ನಾವು ಪರ್ಮಿಷನ್ ಕೊಟ್ಟಿಲ್ಲ ಅಂತಂದರೆ. ನಗರ ಪಾಲಿಕೆಯಲ್ಲಿ ಯಾರ ಇನ್ಫ್ಲೂಯೆನ್ಸ್ಗೋಸ್ಕರ ಯಾರ ರಕ್ಷಣೆಗೋಸ್ಕರ ಮಾಡಿದ್ರು ಗೊತ್ತಿಲ್ಲ. ಇವತ್ತು ಮೂರು ಪ್ರಾಣಗಳು ಹೋಗಿದೆ. ಒಂದು ಇಲ್ಲಿ ಎರಡು ಪ್ರಾ ಎರಡು ಇಲ್ಲಿ ಇಲ್ಲಿ ಎರಡು ಮತ್ತು ಅಲ್ಲಿ ಅಲ್ಲಿ ಇವತ್ತು ಒಂದು ಕುವೆಂಪು ಸ್ಟ್ಯಾಚು ಏನಿದೆ ಗಂಗೋತ್ರಿಯ ಕುವೆಂಪು ಸ್ಟ್ಯಾಚು ಮುಂದೆ ಇರ್ತಕ್ಕಂಥ ಹಂಪ್ಸ್, ಅಲ್ಲೂ ಸಹ ಬಿದ್ದಿದ್ದಾರೆ. ಈ ವಾರದಲ್ಲಿ ಮೂರು ಜನ ಡೆತ್ ಆಗಿದ್ದಾರೆ. ಸುಮಾರು ಹದಿನಾರು ಜನ ಬಿದ್ದು ಗಾಯಗೊಂಡಿದ್ದಾರೆ. ಕೂಡಲೇ ಟ್ವೆಂಟಿ ಫೋರ್ ಅವರ್ಸ್ ಒಳಗಡೆ ಇದನ್ನು ಕೂಡಲೇ ತೆರವು ಮಾಡುವಂಥ ಕೆಲಸವನ್ನು ನಗರ ಪಾಲಿಕೆ ಆಯುಕ್ತರು ಮಾಡಬೇಕು ಅಂತಕ್ಕಂಥ ಒತ್ತಾಯವನ್ನು ಮಾಡ್ತೀನಿ. ಈಗಲೇ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಹೇಳ್ತೀನಿ, ಏಕಾಏಕಿ ಈ ರೀತಿ ಹಂಪ್ಸ್ಗಳನ್ನ ರಸ್ತೆ ರಸ್ತೆಗಳಲ್ಲಿ ಕೇಳಿದ ಕಡೆ ಹಾಕೋದಲ್ಲ, ಯಾವ ಜಾಗದಲ್ಲಿ ಹಾಕಬೇಕು ಅಂತೇಳಿ ಪೊಲೀಸ್ ಪರ್ಮಿಷನ್ ಕೊಟ್ಟು ನಿಮ್ಮ ಮುಂದೆನೇ ಪೊಲೀಸ್ ಅವ್ರು ಹೇಳಿದ್ರು, ನಾನು ಯಾವುದೇ ಕಾರಣಕ್ಕೂ ಇಲ್ಲಿ ಪರ್ಮಿಷನ್ ಕೊಟ್ಟಿಲ್ಲ, ಹೆಂಗೆ ಹಾಕಿದ್ರು ನಂಗೆ ಗೊತ್ತಿಲ್ಲ ಅಂತಕ್ಕಂಥದ್ದನ್ನ ಇಲ್ಲಿ ಸ್ಥಳೀಯರು ಪೊಲೀಸ್ ಅಧಿಕಾರಿ ಯಾರು ಇದ್ದಾರೆ ಅವರು ಹೇಳಿದ್ದಾರೆ ನಮಗೆ, ಸರ್ಕಲ್ ಇನ್ಸ್ಪೆಕ್ಟರ್ ಹೇಳಿದ್ದಾರೆ. ಅದು ನಿಮ್ಮ ಮುಂದೆ ಹೇಳಿರ್ತಕ್ಕಂಥ ಮಾತು. ಕೂಡಲೇ ನಗರ ಪಾಲಿಕೆ ಆಯುಕ್ತರು ಸ್ಥಳ ಪರಿಶೀಲನೆ ಮಾಡಬೇಕು. ಬಂದು ಟ್ವೆಂಟಿ ಫೋರ್ ಅವರ್ಸ್ ನಾಳೆ ಒಳಗಡೆ ಇದನ್ನು ತೆರವು ಮಾಡುವಂಥ ಕೆಲಸ ಆಗಬೇಕು. ಸುಗಮ ಸಂಚಾರಕ್ಕೆ ಅಣಿ ಮಾಡಿಕೊಡ್ಬೇಕಂತಕ್ಕಂಥ ಒತ್ತಾಯವನ್ನು ಮಾಡ್ತೀನಿ. ಸಾರ್ವಜನಿಕರು ಮತ್ತು ಈಗ ಈ ಭಾಗದ ಮಾ ನಿಕಟಪೂರ್ವ ನಗರ ಪಾಲಿಕಾ ಸದಸ್ಯರು, ಈ ಭಾಗದ ಎಲ್ಲ ಮುಖಂಡರುಗಳು, ನಮ್ಮ ಎಲ್ಲ ಮಹಿಳೆಯರು ಒಟ್ಟಾಗಿ ಸೇರಿ ಇಲ್ಲಿ ಬಂದಿದ್ದಾರೆ. ಬಂದು ಇಲ್ಲಿ ಈ ರೀತಿ ಮಾಡಬಾರ್ದಾಯಿತು. ಮಾಡಿದ್ರಿಂದ ಮೂರು ಪ್ರಾಣ, ಕೇವಲ ಐ ಆರು ದಿನದಲ್ಲಿ ಮೂರು ಪ್ರಾಣ ಹೋಗಿದೆ. ಇದೇ ಥರ ಬಿಟ್ಟರೆ ಕಂಟಿನ್ಯೂ ಆಗಿ ಪ್ರಾಣಗಳು ಹಾನಿ ಆಗ್ತದೆ. ಅದಕ್ಕೆ ಕೂಡಲೇ ಒಂದು ಒಂದು ನಾಗರಿಕ ಸಮಾಜ ಎಚ್ಚೆತ್ಕೋಬೇಕು. ಇಲ್ಲಿ ಬರ ಬರಬೇಕಾದ್ರೆ ಸ್ವಲ್ಪ ಎಚ್ಚರಿಕೆಯಿಂದ ಬರಬೇಕು ಅಂತ ಈ ಈ ಮೂಲಕ ನಾನು ಕೇಳ್ಕೊತೀನಿ. ಇವತ್ತು ಒಂದಿನ ಎರಡು ದಿನದಲ್ಲಿ ಕೂಡಲೇ ಈ ಅಂಶನ ತೆಗೆಯುವಂಥ ಕೆಲಸ ಮಾಡಲೇಬೇಕು ಅಂತ ಒತ್ತಾಯವನ್ನು ಮಾಡ್ತೀನಿ.
ಇರೋದು ಜೆ ಸಿ ಕಾಲೇಜ್ ರೋಡಲ್ಲಿ ಹಾಕಿ ಅಂತ ಅವ್ರು ಇಲ್ಲೆಲ್ಲ ಅವ್ರು
ಯಾರು ತಪ್ಪು ಸರ್? ಹಾಗಾದ್ರೆ ನಿಮ್ದೇ ತಪ್ಪಲ್ವ ಸರ್?
ನಮ್ದು ಹೆಂಗ್ ತಪ್ಪಾಗುತ್ತೆ?
ಬಿಡಪ್ಪ, ಅವ್ರದ್ದಲ್ಲ ಇವ್ರ ತಪ್ಪಲ್ವಂತೆ.
ಅಲ್ಲಲ್ಲ, ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ವಾ
ಹಣ ಇಲ್ಲಿ ಕೇಳಿ, ಇಲ್ಲಿ ಇದು ನಾನ್ ಹಾಕಿ ಅಂತ ಕೊಟ್ಟಿಲ್ಲ ಆಯ್ತಾ?
ಒಂದು ಸರ್, ಹಾಂ,
ಒಂಟಿ ಕೊಪ್ಪಲ್ ಅವರು J C college engineering college ಇದೆ, ಅಲ್ಲಿ ಫಾಸ್ಟ್ ಆಗಿ ಹೋಗುತ್ತೆ, ಅಲ್ಲಿ ಹಾಕಿ ಅಂತ ಹೇಳಿರೋದು. ಅವ್ರು ಇಲ್ಲಿ ಎಲ್ಲ ಹಾಕಿದ್ದಾರೆ, ನಮ್ ಗಮನಕ್ಕೆ ಇಲ್ಲ. ರಾತ್ರಿ ರಾತ್ರಿ ಹಾಕಿರೋದು.
ಈಗ ಮೂರು ಅಮಾಯಕ ಜೀವ ಹೋಯ್ತಲ್ಲ ಸರ್, ಯಾರು ಹೊಣೆ ಸರ್?
ಯಾರು ಸರ್? ಸರ್ ಮೂರು ಜನದ ಮೂರು ನೋಡಿ ಕೇಳಿ, kannada ನಾವು ಈ ರಸ್ತೆನ modi ಅವ್ರು ಬಂದಾಗ ಮಾಡಿಸಿದ್ದು.
ಯಾರು ಹೊಣೆ ಸರ್?
modi ಅವ್ರು ಬರ್ತಾ ಇದಾರೆ ಅಂತ ಅಂದ್ಬಿಟ್ಟು ಇದು ಸ್ಪೀಚ್ ಕಾರ್ಯಕ್ರಮ ಬರ್ತಾ ಇದ್ದ ರಸ್ತೆ ಮಾಡಿಸಿದ್ರು. ಅದ್ಭುತವಾದ ರಸ್ತೆ ಆಗಿದೆ. ಇಲ್ಲಿ ಯಾರು ಅನುಕೂಲ ಮಾಡೋಕ್ಕೆ ಬ್ಯಾರಿಕೇಟು ಹಾಕಿದ್ರು, ಅದು ಮಧ್ಯಕ್ಕೆ ಡಿವೈಡ್ರು ಹಾಕಿದ್ರು.
ಇದು ಹಾಕಿಲ್ಲ, ಪೇಂಟ್ ಹಾಕಿಲ್ಲ. ನಾನು ಈ ಬ್ಯಾರಿಕೇಡ್ ಅಲ್ಲಣ, ಈ ಬ್ಯಾರಿಕೇಡ್ ಇಪ್ಪತ್ತು ಮೀಟರ್ ತೆಗ್ಸಿ ಕಾಣಿಸಲ್ಲ ಅಂತಾನು ಲೆಟರ್ ಹತ್ತನೇ ತಿಂಗಳಲ್ಲಿ ಕೊಟ್ಟಿದ್ದೀನಿ.
ಹೀಗಾಗಿ ಈಗ ಅಂಶ ಹಾಕಿದ್ರು. ಬರ್ದಿದ್ದೀರಾ?
ಬ್ಯಾರಿಕೇಡ್ ತೆಗ್ದಿಲ್ಲ ಆಯ್ತಾ?
ಹೌದಾ?
ಆಮೇಲೆ ಈ ರೋಡಲ್ಲಿ ಸೈಂಟಿಫಿಕ್ ಆಗಿ ಸ್ಪೀಡ್ ಬ್ರೇಕರ್ ಹಾಕಿ ಅಪ್ಪ ಬರೋರ್ಗೆ ಇಲ್ಲಿ ತೊಂದರೆ ಆಗುತ್ತೆ ಅಂತ ಕೊಟ್ಟೆ. ಹತ್ತನೇ ತಿಂಗಳಲ್ಲಿ ಕೊಟ್ಟಿರೋದು. ಲಾಸ್ಟ್ ಹದಿನೈದು ದಿವಸ ಹಿಂದೆ ಏನು ಒಂಟಿಕೊಪ್ಪಲ್ ಪೊಲೀಸ್ ಸ್ಟೇಷನ್ ಅವರು ಎಸ್ ಜೆ ಇ ಕಾಲೇಜ್ ರೋಡಲ್ಲಿ ಕಾಲೇಜ್ ಮಕ್ಕಳು ಫಾಸ್ಟ್ ಆಗಿ ಹೋಗ್ತಾರೆ, ಅಲ್ಲಿ ಹಾಕಿ ಅಂತ ಕೊಟ್ಟಿರೋದು. ಅವ್ರು ಇಲ್ಲೆಲ್ಲ
ಸರ್? ಈಗ
ನೋಡಿ, ಒಂದು ನಿಮಿಷ ಸರ್, ಒಂದು ನಿಮಿಷ ರೀ, ಇದು ಹೊಣೆ ಅಲ್ಲ,
ಯಾರು ಹೊಣೆ ಸರ್ ಇದಕ್ಕೆ?
ಯಾರು ಹೊಣೆ ಇದ್ದಾರೆ ಅವ್ರ ಮೇಲೆಲ್ಲ ಕ್ರಮ
ಅದೇ ಸರ್,
ಒಂದು ಒಂದು ನಿಮಿಷ ಇವ್ರೆ.
ತಗೋತಾರೆ.
ಯಾವ್ದಾದ್ರು ಒಂದು ಹಂಪ ಕೊಡಿ ಸಾರ್ವಜನಿಕರು ಕೇಳಿದ್ರೆ ಅದಕ್ಕೆ ನೂರೆಂಟು ವಿಚಾರಗಳು. ಹೈಕೋರ್ಟ್, ಸುಪ್ರೀಂ ಕೋರ್ಟ್ ಆದೇಶ ಇದೆ, ನಾವೆಲ್ಲೂ ಹಂಪ್ಸ್ ಹಾಕಲ್ಲ ಅಂತ ಹೇಳ್ತಾರೆ. ಇಲ್ಲಿ ನೋಡಿ, ನೀವು ಸೈಂಟಿಫಿಕ್ ಆಗಿ ಮಾಡಿದಾರೆ, ಹೋಗ್ಲಿ. ಮಾಡೋದಾದ್ರೆ ಒಂದು ಮಟ್ಟದ ರೋಡಲ್ಲಿ ಮಾಡಬೇಕು.
ಅದೇ ಪರಿಶೀಲನೆ
ಇದು ಮೇಲ್ಗಡೆಯಿಂದ ಬರ್ತಾರೆ ಸರ್, ಅಲ್ಲಿಂದ ಬರೋ ಫಾಸ್ಟ್ ಇಲ್ಲಿಂದ ಹಾರಿದ್ರೆ ಅಲ್ಲೋಗಿ ಬೀಳ್ತಾರೆ. ಈ ಕಡೆಯಿಂದ ಹೌದು ಕೇಳಿ, ಈ ಕಡೆಯಿಂದ ಬಂದು ಹಾರಿದ್ರೆ ನಿಮ್ಗೆ ಗೊತ್ತು ಅಲ್ವಾ?
ಮೇಲ್ ಬಿಸುತ್ತೆ ಅಣ್ಣ ಅದು.
ಮೇಲ್ಗಡೆ ಸ್ಲೋಪ್ ಇರ್ಬೇಕಾರೆ ಆ ಫಾಸ್ಟ್ ಕಂಟ್ರೋಲ್ ಮಾಡೋಕ್ಕಾಗತ್ತಾ? ನೈಟಲ್ಲಂತೂ ಇಲ್ಲಿ ಲೈಟ್ಗಳು ಕಮ್ಮಿ, ಲೈಟೇ ಇಲ್ಲ ಇಲ್ಲಿ.
ಲೈಟ್ ಸ್ಟ್ರೀಟ್ ಲೈಟ್
ಈಗ ಹಾಕಿದ್ವಿ, ಇದು ಒಂದಷ್ಟು ಇಲ್ಲ ನಾವು ಮಾಡಿಸ್ತಾ
ಯೂನಿವರ್ಸಿಟಿಯಿಂದ ಮುಂದೆ
ಫಸ್ಟ್ ಮಾಡಿಸಿದ್ದ ನಾವು. ಅದಾದ್ರೂ ಆದ್ರೂ ಸಹ ನೈಟಲ್ಲಿ ಡಾರ್ಕ್ ಇರ್ತದೆ ಸರ್. ಜನರಿಗೆ ಎಲ್ಲಿ ಏನಿದೆ ಅಂತ ಗೊತ್ತಾಗಲ್ಲ. ಈಗ ಮೂರು ಪ್ರಾಣ ಹೋಯ್ತಲ್ಲ, ಯಾರು ರೆಸ್ಪಾನ್ಸ್?